ಹನುಮಾನ್ ಚಾಲೀಸಾವನ್ನು ಈ ಸಮಯದಲ್ಲಿ ಪಠಿಸಿದರೆ ಡಬಲ್ ಲಾಭ. ಹನುಮಾನ್ ಚಾಲೀಸಾವನ್ನು ಎಷ್ಟು ಬಾರಿ ಪಠಿಸಬೇಕು ಹಾಗೂ ಪಠಿಸುವ ನಿಯಮಗಳು ಯಾವುವು, ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹನುಮಾನ್ ಚಾಲೀಸವು ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಅತ್ಯಂತ ಪರಿಣಾಮಕಾರಿ ಶ್ಲೋಕವಾಗಿದೆ. ಹನುಮಾನ್ ಚಾಲೀಸಾವನ್ನು ಪಠಿಸಲು ಉತ್ತಮವಾದ ಸಮಯ ಯಾವುದು ಗೊತ್ತಾ? ಹನುಮಾನ್ ಚಾಲೀಸ ಪಠಿಸುವ ಈ ಎಲ್ಲ ನಿಯಮಗಳ ಬಗ್ಗೆ ತಿಳಿದುಕೊಳ್ಳಿ. ಆಂಜನೇಯ ಸ್ವಾಮಿಯನ್ನು ಒಲಿಸಿಕೊಳ್ಳಲು ಇರುವ ಉತ್ತಮ ಮಾರ್ಗವೆಂದರೆ ಅದುವೇ ಹನುಮಾನ್ ಚಾಲೀಸಾವನ್ನು ಪಠಿಸುವುದಾಗಿದೆ. ಶನಿವಾರದ ದಿನದಂದು ಹನುಮಾನ್ ಚಾಲೀಸ ಪಠಿಸುವುದರಿಂದ ನಮಗೆ ಅದ್ಭುತ ಪ್ರಯೋಜನಗಳು ದೊರೆಯುತ್ತದೆ. ಹನುಮಾನ್ ಚಾಲೀಸಾವನ್ನು ಪ್ರತಿದಿನ ಪಠಿಸುವುದರಿಂದ ಜೀವನದಲ್ಲಿನ ಅನೇಕ ಸಮಸ್ಯೆಗಳು ದೂರಾಗುವುದು. ಹನುಮಾನ್ ಚಾಲೀಸ ಪಠಿಸುವಾಗ ಕೆಲವು ವಿಷಯಗಳನ್ನು ಮನದಲ್ಲಿಟ್ಟುಕೊಳ್ಳಬೇಕು. ಈ ವಿಚಾರಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದರಿಂದ ನೀವು ಹನುಮಂತನ ಆಶೀರ್ವಾದವನ್ನು ಪಡೆಯಬಹುದು. ಹನುಮಾನ್ ಚಾಲೀಸ ಪಠಿಸುವುದು ಹೇಗೆ? ಹನುಮಾನ್ ಚಾಲೀಸಾವನ್ನು ಪಠಿಸುವಾಗ ನಾವು ಯಾವಾಗಲೂ ದೊಡ್ಡ ಧ್ವನಿಯಲ್ಲಿ ಪಠಿಸಬಾರದು. ಹನುಮಾನ್ ಚಾಲೀಸಾವನ್ನು ಅತೀ ಕಡಿಮೆ ಧ್ವನಿಯಲ್ಲೂ ಪಠಿಸಬಾರದು. ಮಿತವಾದ ಧ್ವನಿಯಲ್ಲಿ ನಾವು ಹನುಮಾನ್ ಚಾಲೀಸಾವನ್ನು ಪಠಿಸುವುದು ಉತ್ತಮ. ಹನುಮಾನ್ ಚಾಲೀಸಾವನ್ನು ಪಠಿಸುವಾಗ ಉಚ್ಚಾರಣೆಯಲ್ಲಿ ತಪ್ಪುಗಳಾಗಬಾರದು. ಇದನ್ನು ನಾವು ಆತುರದಿಂದ ಪಠಿಸಲೇಬಾರದು. ಶ್ಲೋಕವನ್ನು ಅರ್ಥ ಮಾಡಿಕೊಂಡು ಪಠಿಸಬೇಕು. ಹನುಮಾನ್ ಚಾಲೀಸಾವನ್ನು ಎಷ್ಟು ಬಾರಿ ಪಠಿಸಬೇಕು? ಹನುಮಾನ್ ಚಾಲೀಸಾವನ್ನು 1, 3, 7, 9 ಅಥವಾ 11 ಬಾರಿ ಪಠಿಸುವುದು ತುಂಬಾ ಶುಭವೆಂದು ಪರಿಗಣಿಸಲಾಗಿದೆ. ಹನುಮಾನ್ ಚಾಲೀಸಾವನ್ನು 7 ಅಥವಾ 21 ದಿನಗಳ ಕಾಲ ನಿರಂತರವಾಗಿ ಪಠಿಸುವುದರಿಂದ ವ್ಯಕ್ತಿಯ ಎಲ್ಲ ಆಸೆಗಳು ಈಡೇರುತ್ತವೆ ಎನ್ನುವ ನಂಬಿಕೆ ಇದೆ.
ನೀವು ಯಾವುದಾದರೂ ಒಂದು ನಿರ್ದಿಷ್ಟವಾದ ಆಸೆಯನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಹನುಮಾನ್ ಚಾಲೀಸವನ್ನು ಪಠಿಸುತ್ತಿದ್ದರೆ ಅದರ ನಿರಂತರ ಪಠಣೆಯ ಬಗ್ಗೆ ಗಮನವಿರಬೇಕು. ಪಠಿಸುವಾಗ ಅರ್ಧಕ್ಕೆ ನಿಲ್ಲಿಸಿ ಮತ್ತೆ ಪಠಿಸುವುದರಿಂದ ಅದು ನಿಮಗೆ ಯಾವುದೇ ಫಲವನ್ನು ನೀಡುವುದಿಲ್ಲ. ಹನುಮಾನ್ ಚಾಲೀಸ ಪಠಿಸುವ ನಿಯಮಗಳು. ಹನುಮಾನ್ ಚಾಲೀಸ ಪಠಿಸುವಾಗ ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸುವುದು ತುಂಬ ಶುಭವೆಂದು ಪರಿಗಣಿಸಲಾಗಿದೆ. ಹನುಮಾನ್ ಚಾಲೀಸವನ್ನು ಪಠಿಸುವ ಮುನ್ನ ಶುದ್ಧ ತುಪ್ಪ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕು. ನಂತರ ನಿಮ್ಮ ಮನಸ್ಸಿನಲ್ಲಿ ಹನುಮಂತನನ್ನು ನೆನೆಯಬೇಕು. ಹನುಮಾನ್ ಚಾಲೀಸ ಪಠಿಸುವಾಗ ನಿಮ್ಮ ಮುಖವು ಪೂರ್ವ ಅಥವಾ ದಕ್ಷಿಣ ದಿಕ್ಕಿನತ್ತ ಇರಬೇಕು. ಹನುಮಾನ್ ಚಾಲೀಸವನ್ನು ಪಠಿಸಲು ಉತ್ತಮ ಸಮಯ. ಹನುಮಾನ್ ಚಾಲೀಸವನ್ನು ಪಠಿಸುವುದಕ್ಕೆ ಅದರದ್ದೇ ಆದ ಒಂದು ನಿರ್ದಿಷ್ಟವಾದ ಸಮಯವಿದೆ. ಯಾವ್ಯಾವುದೋ ಸಮಯದಲ್ಲಿ ಅದನ್ನು ನಾವು ಪಠಿಸಲು ಹೋಗಬಾರದು. ಹನುಮಾನ್ ಚಾಲೀಸವನ್ನು ಬೆಳಗ್ಗೆ ಅಥವಾ ಸಂಜೆ ಸಮಯದಲ್ಲಿ ಪಠಿಸುವುದು ಉತ್ತಮ. ಅಂದರೆ ಮುಂಜಾನೆ 4 ಗಂಟೆಯಿಂದ 5 ಗಂಟೆಯ ಒಳಗೆ ಮತ್ತು ರಾತ್ರಿ ಮಲಗುವ ಮುನ್ನ ಹನುಮಾನ್ ಚಾಲೀಸ ಪಠಿಸುವುದು ತುಂಬ ಶುಭವೆಂದು ಪರಿಗಣಿಸಲಾಗಿದೆ. ಮಂಗಳವಾರ ಮತ್ತು ಶನಿವಾರ ಹನುಮಾನ್ ಚಾಲೀಸವನ್ನು 7 ಬಾರಿ ಪಠಿಸುವುದರಿಂದ ವಿಶೇಷ ಪ್ರಯೋಜನಗಳು ದೊರೆಯುತ್ತವೆ ಎನ್ನುವ ನಂಬಿಕೆ ಇದೆ. ಹನುಮಾನ್ ಚಾಲೀಸವನ್ನು ಯಾವಾಗ ಪಠಿಸಬಾರದು? ಹನುಮಾನ್ ಚಾಲೀಸವನ್ನು ಪಠಿಸುವವರು ಮನೆಯಲ್ಲಿ ಸೂತಕವಿದ್ದರೆ ಅದನ್ನು ಪಠಿಸಲು ಹೋಗಬಾರದು. ಮಾಂಸ ಮತ್ತು ಮದ್ಯ ಸೇವಿಸಿದ ನಂತರ ಹನುಮಾನ್ ಚಾಲೀಸ ಪಠಿಸಬಾರದು. ಸ್ನಾನ ಮಾಡದೆ ಹನುಮಾನ್ ಚಾಲೀಸ ಪಠಿಸಬಾರದು. ಮನಸ್ಸಿನಲ್ಲಿ ನಕಾರಾತ್ಮಕತೆ ಸೃಷ್ಟಿಯಾದರೆ ಹನುಮಾನ್ ಚಾಲೀಸವನ್ನು ಪಠಿಸಲು ಹೋಗದಿರಿ.
ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ please subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ.
KSR Kannada YouTube channel. Thank you. Thanks for watching.